ನಮಸ್ಕಾರ, ನಾನು ಚನ್ನವೀರ್ ಸಗರ್ನಾಳ್. ಇಂದಿನಿಂದ Samyukta Karnataka ಡಿಜಿಟಲ್ ಮೀಡಿಯಾದ ಜವಾಬ್ದಾರಿಯನ್ನು ವಹಿಸಿಕೊಂಡವನಾಗಿದ್ದು, ಇನ್ನು ಮುಂದೆ ದಿನನಿತ್ಯವೂ ಕೂಡ ಒಂದಿಲ್ಲೊಂದು ಸುದ್ದಿ ಸ್ವಾರಸ್ಯಗಳೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೇನೆ. ಹಾಗಾದರೆ ಇವತ್ತಿನ ಸುದ್ದಿ ಸ್ವಾರಸ್ಯ ಏನು ಅಂತಂದರೆ, ಭಾರತೀಯ ದಂಡ ಸಂಹಿತೆ ಅಂತ ಏನು ಇಲ್ಲಿವರೆಗೆ ಕರಿತಿದ್ದೀವಿ ನಾವು, ಇಂಡಿಯನ್ ಪಿನಲ್ ಕೋಡ್, ಅದು ಹೆಸರು ಬದಲಾವಣೆ ಆಗಿದೆ, ಕೆಲವೊಂದು ಕಾನೂನುಗಳಲ್ಲಿ ಬದಲಾವಣೆ ಆಗಿದೆ. ಹಾಗೆಯೇ CrPC ಅಂತ ಏನು ಕರಿತಿದ್ದೀವಿ ನಾವು ಇಲ್ಲಿವರೆಗೆ, ಸೊ ಅದು ಕೂಡ ಚೇಂಜ್ ಆಗಿದೆ, ಅದರ ಹೆಸರು ಚೇಂಜ್ ಆಗಿದೆ. BNS, BNSS ಮತ್ತು ಸಾಕ್ಷ್ಯ ಅಧಿನಿಯಮ, ಇಂಡಿಯನ್ ಎವಿಡೆನ್ಸ್ ಆ್ಯಕ್ಟ್ ಏನಿತ್ತು ಅದು ಈಗ ಸಾಕ್ಷ್ಯ ಅಧಿನಿಯಮವಾಗಿದೆ. ಯಾಕೆ ಈ ಒಂದು ಬದಲಾವಣೆ ಮಾಡಲಾಯಿತು, ಇದರ ಉದ್ದೇಶ ಏನು? ಹಾಗೆಯೇ ಈ ಒಂದು ಬದಲಾವಣೆಯ ಮೂಲಕ ಏನೆಲ್ಲ ಸಂಗತಿಗಳು ನಾವೆಲ್ಲ ತಿಳ್ಕೋಬೇಕಾಗಿದೆ ಅನ್ನುವಂಥದ್ದು ಕೂಡ ಮಹತ್ವದ್ದಾಗುತ್ತೆ. ಈ ಹಿನ್ನೆಲೆಯಲ್ಲಿ ಖ್ಯಾತ ನ್ಯಾಯವಾದಿಗಳು ಆಗಿರುವಂಥ ಮತ್ತು ರಾಜ್ಯದ ಮಾಜಿ ಅಡ್ವೊಕೇಟ್ ಜನರಲ್ ಆಗಿರುವಂಥ ಅಶೋಕ್ ಹಾರ್ನಳ್ಳಿ ಸರ್ ಈಗ ನಮ್ಮ ಜೊತೆ ಇದ್ದಾರೆ. ಬನ್ನಿ, ಒಂದೊಂದೇ ವಿಷಯಗಳನ್ನು ಅವರಿಂದ ತಿಳ್ಕೊಳ್ಳೋಣ. ತಡ ಯಾಕೆ ಸರ್? ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ, ನಮಸ್ಕಾರ.
ಸರ್, ಇದೊಂದು ಮಹತ್ವದ ಬದಲಾವಣೆ ಅಂತ ಕರಿಬೋದಾ ಹೇಗೆ? ಯಾಕಂದ್ರೆ ಬದಲಾವಣೆ ಅನ್ನುವಂಥದ್ದು ಜಗದ ನಿಯಮ, ಎಲ್ಲ ಕೂಡ ಬದಲಾವಣೆ ಆಗಿದೆ, ನ್ಯಾಯಾಂಗದಲ್ಲೂ ಕೂಡ ಬದಲಾವಣೆ ಆಗಿದೆ.
ಹೌದು,
ಇದೊಂದು ಕ್ರಾಂತಿಕಾರಕ ನಿರ್ಧಾರ ಅಂತ ಕೆಲವರು ಹೇಳ್ತಾ ಇದ್ದಾರೆ. ಏನು ಸರ್ ಇದು ಬದಲಾವಣೆ?
ಅಂದರೆ ಕಾಲಕ್ಕೆ ತಕ್ಕಾಗಿ ಕೆಲವು ಬದಲಾವಣೆಗಳಾಗಬೇಕಾದಂಥ ಅವಶ್ಯಕತೆ ಇದೆ. ಯಾವುದೇ ಒಂದು ಅಪರಾಧವನ್ನು ಶಿಕ್ಷಿಸಬೇಕಾದ್ರೆ ಕೆಲವು ನಿಯಮಗಳನ್ನು ಪಾಲಿಸಬೇಕಾಗುತ್ತೆ. ಈಗ ಉದಾಹರಣೆಗೆ ಯಾವ ಅಪರಾಧಕ್ಕೆ ಯಾವ ಶಿಕ್ಷೆ ಅನ್ನಬೇಕಾದ್ರೆ ಇಂಡಿಯನ್ ಪೀನಲ್ ಕೋಡ್ ಅಂತ ಹೇಳಿ ನಮ್ಮ ಬ್ರಿಟಿಷರ ಕಾಲದಲ್ಲೇ ಬಂದಂಥ ಕಾನೂನು. ಅದನ್ನು ಈಗ ಕೆಲವು ಬದಲಾವಣೆಗಳ ಮೂಲಕ ಈಗೆಲ್ಲ ನಿಮಗೆ ಗೊತ್ತಿರೋ ಹಾಗೆ ಸೆಡಿಷನ್ ಅಂತ ಇತ್ತು, ರಾಜದ್ರೋಹ, ಇದು ಇರಬೇಕಾ ಬೇಡವಾ ಅನ್ನೋ ಒಂದು ಪ್ರಶ್ನೆ ಇತ್ತು. ಹೀಗಾಗಿ ಕಾಲಾನುಕ್ರಮದಲ್ಲಿ ಯಾವುದು ಅಪರಾಧಕ್ಕೆ ಯಾವ ಥರ ಶಿಕ್ಷೆ ಕೊಡಬೇಕು ಅನ್ನೋದು ಅನೇಕ ಬದಲಾವಣೆಗಳನ್ನು ಮಾಡ್ತಕ್ಕಂಥ ಅವಶ್ಯಕತೆ ಇದೆ. ಉದಾಹರಣೆ, ಸಣ್ಣ ಸಣ್ಣ ಅಪರಾಧಕ್ಕೆ ಮನುಷ್ಯನ ಜೈಲಿಗೆ ಕಳಿಸಿದ್ರೆ ಆ ಜೈಲಿನಿಂದ ಹೊರಬರಬೇಕಾದ್ರೆ ಅವನು ದೊಡ್ಡ ಇನ್ನೂ ಹೆಚ್ಚಿನ ಅಪರಾಧ ಮಾಡ್ತಕ್ಕಂಥ ಒಂದು ಸಂದರ್ಭ ಬರುತ್ತೆ. ಹಾಗಾಗಿ ಕೆಲವು ಈ ಕ್ರಿಮಿನಲ್ ಮೊಕದ್ದಮೆಗಳಲ್ಲಿ ಮೊದಲನೇದು ಎವಿಡೆನ್ಸ್ ಆ್ಯಕ್ಟು, ಮೂರು ಕಾನೂನು ಈ ಅಪರಾಧಗಳನ್ನು ಕ್ರಮ ವಹಿಸೋದ್ರಲ್ಲಿ ಮೂರು ಕಾನೂನುಗಳು ಮಹತ್ವದಂಥ ಅಂಶವನ್ನು ವಹಿಸುತ್ತೆ. ಮೊದಲನೇದು ಇಂಡಿಯನ್ ಪೀನಲ್ ಕೋಡ್ ಅನ್ನೋದೇನಿದೆ ಅದನ್ನು ಇವತ್ತಿನ ದಿನ ಭಾರತೀಯ ನ್ಯಾಯ ಸಂಹಿತೆ ಅನ್ನೋ ಒಂದು ಹೆಸರಿನಲ್ಲಿ ಕರೀತಾ ಇದ್ದಾರೆ. ಅಂದರೆ ಇಂಡಿಯನ್ ಪೀನಲ್ ಕೋಡಲ್ಲಿ ಯಾವ ಅಪರಾಧಕ್ಕೆ ಯಾವ ಶಿಕ್ಷೆ, ಇದರಲ್ಲಿ ಕೆಲವು ಬದಲಾವಣೆಗಳನ್ನು ತಂದಿದ್ದಾರೆ. ಉದಾಹರಣೆಗೆ ಈಗ ಯಾರ ಮೇಲಾದರೂ ಆಕ್ರಮಣ ಮಾಡಿ ಆಕೆ ಏನು ಜೀವನ ಇಡೀ ಸಾಯೋದು ಇಲ್ಲ ಬದುಕೋದು ಇಲ್ಲ, ಆ ಥರ ಸ್ಥಿತಿ ಆದರೆ ಅದಕ್ಕೆ ವಿಶೇಷ ಶಿಕ್ಷೆಯನ್ನು ಮಾಡಬೇಕು ಅನ್ನೋ ಒಂದು ಹೊಸ ಇದನ್ನ, ಅಂದರೆ ವೆಜಿಟೇಟಿವ್ ಸ್ಟೇಟ್, ಆದರೆ ಅದಕ್ಕೆ ಬೇರೆಯಾದಂಥ ಒಂದು ಶಿಕ್ಷೆಯನ್ನು ಕೊಡಬೇಕು ಅನ್ನೋ ಒಂದು. ಅದೇ ರೀತಿ ಮಾಬ್ ಲಿಂಚಿಂಗ್, ಒಂದು ಗುಂಪಿನಲ್ಲಿ ಎಲ್ಲ ಸೇರ್ಕೊಂಡು ಒಬ್ಬರನ್ನು ಹೊಡೆದ್ರೆ ಅವ್ರಿಗೆ ಕೊಡಬೇಕಾದಂಥ ಶಿಕ್ಷೆ ಏನು. ಆಮೇಲೆ ಸಣ್ಣ ಪುಟ್ಟ ಶಿಕ್ಷೆಯಲ್ಲಿ ಕಮ್ಯುನಿಟಿ ಸರ್ವಿಸ್ ಅಂದರೆ ಈ ರೀತಿಯಾದಂಥ ಸೇವೆಯನ್ನು ಮಾಡ್ತಕ್ಕಂಥದ್ದನ್ನು ಹೇಳ್ತಕ್ಕಂಥ ಬದಲಾವಣೆಯನ್ನು ತಂದಿದ್ದಾರೆ. ಇದಲ್ಲದೆ ನಾವು ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಅಂತ ಹಿಂದಿತ್ತು, CRPC.
CRPC,
ಅದಕ್ಕೆ ಈಗ ಅದಕ್ಕೂ ಸಹ ಬದಲಾವಣೆ ಮಾಡಿ ನಾಗರಿಕ ಸುರಕ್ಷಾ ಸಂಹಿತೆ ಅಂತ ಹೇಳಿ ಕಾನೂನನ್ನು ತಂದಿದ್ದಾರೆ.
ಭಾರತೀಯ ನಾಗರಿಕ ಸುರಕ್ಷತಾ ಸಂಹಿತೆ, BNSS short ಅಲ್ಲಿ
ಭಾರತೀಯ ನಾಗರಿಕ ಸುರಕ್ಷಾ ಸಂಹಿತೆ ಅಂತ. ಹೌದು ಹೌದು. ಅದೇ ರೀತಿ ಈ ಎವಿಡೆನ್ಸ್ ಆ್ಯಕ್ಟ್, ಯಾವ ರೀತಿ ಸಾಕ್ಷ್ಯವನ್ನು ಮಾಡಬೇಕು, ಯಾವುದೇ ಅಪರಾಧ ಆದರೆ ಯಾವ ರೀತಿ ನ್ಯಾಯಾಲಯದ ಮುಂದೆ ರುಜುವಾತು ಪಡಿಸಬೇಕು, ಅದಕ್ಕೆ ಎವಿಡೆನ್ಸ್ ಆ್ಯಕ್ಟ್ ಅನ್ನೋದಿತ್ತು. ಆ ಎವಿಡೆನ್ಸ್ ಆ್ಯಕ್ಟ್ಗೆ ಭಾರತೀಯ ಸಾಕ್ಷ್ಯ ಅಧಿನಿಯಮ ಅನ್ನುವ ಒಂದು ಕಾನೂನನ್ನು ತಂದಿದ್ದಾರೆ.
BNA ಆಯಿತು ಇವಾಗ ಶಾರ್ಟಲ್ಲಿ.
ಹೌದು. ಆ ದೃಷ್ಟಿಯಲ್ಲಿ ಈಗ ಇವತ್ತಿನ ಕಾಲದಲ್ಲಿ ಎಲ್ಲ ನೋಡಿ ಸೈಬರ್ ಕ್ರೈಮ್ಸ್ ಆಗ್ತಾ ಇದೆ. ಈ ಎಲೆಕ್ಟ್ರಾನಿಕ್ ಎವಿಡೆನ್ಸ್ಗಳನ್ನ ಯಾವ ರೀತಿ ರುಜುವಾತು ಪಡಿಸೋದು, ಹೀಗೂ ಕೆಲವು ಬದಲಾವಣೆಗಳನ್ನು ತಂದಿದ್ದಾರೆ. ಇನ್ನೂ ಕೆಲವು ಬದಲಾವಣೆಗಳೇನು ಅಂತ ಹೇಳಿದ್ರೆ, ಈಗ ಈ ಡೈರೆಕ್ಟರೇಟ್ ಆಫ್ ಪ್ರಾಸಿಕ್ಯೂಷನ್ ಅಂತ ಹೇಳಿ ಒಂದು ಸ್ವತಂತ್ರ ಸಂಸ್ಥೆಯನ್ನು ಸ್ಥಾಪನೆ ಮಾಡೋ ದಿಕ್ಕಿನಲ್ಲೂ ಸಹ ಈ ಕಾನೂನಲ್ಲಿ ಮಾಡಿದೆ. ಅಂದರೆ ಪೊಲೀಸ್ನವ್ರು ಹೇಳಿದ್ದೇ ಸರಿಯಾದದ್ದು ಅಂತ ಹೇಳಿ ನಾವು ಅಂದ್ಕೊಳ್ಳೋಕ್ಕಾಗಲ್ಲ. ಎಷ್ಟೋ ಸಂದರ್ಭದಲ್ಲಿ ಅದಕ್ಕೆ ಸ್ವತಂತ್ರವಾಗಿ ಅವರು ಅದನ್ನು ಗಮನಿಸಿ ಈ ಕೇಸ್ನಲ್ಲಿ ನಾವು FIR ಹಾಕ್ಬೋದೆ ಬ್ಯಾಡ್ವೆ ಅದನ್ನು ಸಹ ನಿಶ್ಚಯಿಸೋದಕ್ಕೆ ಆ ಒಂದು ನಿಯಮವನ್ನು ತಂದಿದ್ದಾರೆ. ಹಿಂದೆಲ್ಲ ಕಾನೂನು ಹಾಕ್ಬಿಟ್ರೆ ಈಗ FIR ಎಷ್ಟು ದಿನದಲ್ಲಿ ಹಾಕಬೇಕು ಅನ್ನೋದೆಲ್ಲ ಇರಲಿಲ್ಲ. ಈಗ ಎಲ್ಲದಕ್ಕೂ ಸಹ ಒಂದು ಕಾಲದ ಪರಿಮಿತಿಯನ್ನು ಕೊಟ್ಟಿದ್ದಾರೆ. ಇಷ್ಟೇ ದಿನದಲ್ಲಿ ಒಂದು ಇದನ್ನು ಹಾಕಬೇಕು, FIR ಕಂಪ್ಲೇಂಟನ್ನು ಹಾಕಬೇಕು ಅಂತ ಈ ರೀತಿ ಕಾಲದ ಪರಿಮಿತಿಯನ್ನು ಕೊಟ್ಟಿದ್ದಾರೆ.
ಅಂದರೆ ಹಿಂದೆ ಸಿವಿಲ್ ಡಿಸ್ಪ್ಯೂಟ್ನಲ್ಲಿ ಲಿಮಿಟೇಷನ್ ಆ್ಯಕ್ಟ್ ಅನ್ನುವಂಥದ್ದು ನೋಡ್ತಾ ಇದ್ದೀವಿ ಸರ್ ನಾವು.
ಅದಲ್ಲದೆ
ಈಗ ಕ್ರಿಮಿನಲಲ್ಲೂ ಕೂಡ ಈ ಒಂದು ಕಾಲ ಪರಿಮಿತಿ ಬಂದಿದೆ ಹೇಗೆ ಅಂತ?
ಅಲ್ಲ, ಅಂದರೆ ಇದರಲ್ಲಿ ಕಾಲದ ಮಿತಿಯಲ್ಲಿ ಸಿವಿಲ್ ವ್ಯಾಜ್ಯದಲ್ಲಿ ಏನಾಗುತ್ತೆ ಅಂದರೆ ಕಾಲದ ಮಿತಿ ಮೀರಿಬಿಟ್ರೆ ಮಾಡೋ ಹಾಗೆ ಇಲ್ಲ.
ಹೌದು,
ಆದರೆ ಇದು ಆದಷ್ಟು ಬೇಗ ಕ್ರಮ ತೆಗೆದುಕೊಳ್ಳಿ ಅನ್ನೋ ದೃಷ್ಟಿಯಲ್ಲಿ ಈ ನಿಯಮವನ್ನು ಮಾಡಿದ್ದಾರೆ. ಅಂದರೆ ಆ ದಿನ ಆಗ್ಬಿಟ್ರೆ ಮಾಡೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ನಾವು ಅಂದ್ಕೊಳ್ಳೋದಕ್ಕೆ ಆಗೋದಿಲ್ಲ. ಆ ದೃಷ್ಟಿಯಲ್ಲಿ ಕೆಲವು ಬದಲಾವಣೆಗಳನ್ನು ಇದರಲ್ಲಿ ತಂದು, ಇನ್ನೂ ಹೆಚ್ಚಿನ ಬದಲಾವಣೆ ಅಂದರೆ ಈಗ ಪಬ್ಲಿಕ್ ಸರ್ವೆಂಟ್ಸ್ ಅಂತ ಇದ್ದಾರೆ. ಪಬ್ಲಿಕ್ ಸರ್ವೆಂಟ್ಸ್ ಮೇಲೆ ನೀವು ಸ್ಯಾಂಕ್ಷನ್ ತಗೊಳ್ದಲ್ಲೇ ಅವ್ರ ಮೇಲೆ ಕಾನೂನಿನ ಕ್ರಮವನ್ನು ಜರುಗಿಸೋದಕ್ಕಾಗೋದಿಲ್ಲ. ಸರ್ಕಾರದ ಅನುಮತಿ ತಗೋಬೇಕು. ಆ ರೀತಿ ಅನುಮತಿ ತಗೋಬೇಕಾದ್ರೆ ಸರ್ಕಾರದವರು ಅದನ್ನು ಹಾಗೆ ಇಟ್ಕೊಂಡು ಅದರಲ್ಲಿ ಅನುಮತಿನೇ ಕೊಡದಲ್ಲೇ ಹೋದರೆ ಅದನ್ನು ಅನುಮತಿ ಕೊಟ್ಟ ಹಾಗೆ ಅಂತ ಭಾವಿಸ್ಬೇಕು. ಅಂದರೆ ಡೀಮ್ಡ್ ಸ್ಯಾಂಕ್ಷನ್ ಅನ್ನೋ ಒಂದು ಕಾನೂನನ್ನು ಸಹ ಈಗ ಹೊಸದಾಗಿ ಒಂದು ಅದನ್ನು ಅದರಲ್ಲಿ ಅಳವಡಿಸಿದ್ದಾರೆ. ಅದಲ್ಲದೆ ಇನ್ನೊಂದು ಬದಲಾವಣೆ ಅಂತ ಹೇಳಿದ್ರೆ, ಈಗ ನ್ಯಾಯಾಲಯದವರು ಅದನ್ನು ಏನು ಇದರಲ್ಲಿ ಕೇಸ್ ಇದೆ ಅಂತ ಹೇಳಿ ಕಾಗ್ನಿಸೆನ್ಸ್ ತಗೊಳ್ಳೋದು ಅಂತಾರೆ. ಅಂದರೆ ನ್ಯಾಯಾಲಯದ ಗಮನಕ್ಕೆ ಅದನ್ನು ಪರಿಶೀಲನೆಗೆ ಒಳಪಡಿಸೋದು ಅಂತ. ಹಾಗೆ ತೆಗೆದುಕೊಳ್ಬೇಕಾದ್ರೂ ಸಹ ಈ ಪಬ್ಲಿಕ್ ಸರ್ವೆಂಟ್ ಆದವ್ರಿಗೆ ಅವ್ರಿಗೆ ಒಂದು ಅವಕಾಶ ಕೊಟ್ಟು, ಮುಂದೆ ಎಲ್ಲ ಹೀಗೆಲ್ಲ ಅವಕಾಶ ಇರಲಿಲ್ಲ, ಯಾರು ಬೇಕಾದ್ರೂ ಕೇಸ್ ಹಾಕ್ಬೋದು. ಅವ್ರನ್ನ ಕೇಳಿದ್ದು ಯಾವಾಗ ಅಂದರೆ ಒಂದು ಸಮನ್ಸ್ ಹೋಗಿ ಅವ್ರನ್ನ ಅರೆಸ್ಟ್ ಮಾಡಿದಾಗಲೇ ಅವ್ರಿಗೆ ಗೊತ್ತಾಗೋದು. ಈಗ ಪಬ್ಲಿಕ್ ಸರ್ವೆಂಟ್ಸ್ಗೆ ಮುಂಚೆನೇ ಅವ್ರಿಗೊಂದು ಅವಕಾಶ ಕೊಡಬೇಕು ಅನ್ನೋ ಒಂದು ಈ ರೀತಿಯಾದಂಥ ಕೆಲವು ಬದಲಾವಣೆಗಳನ್ನು ತಂದಿದ್ದಾರೆ. ಇದನ್ನು ಇನ್ನೂ ಮುಂದೆ ಜಾರಿಗೆ ಬಂದ ಮೇಲೆ ಕೆಲವು ನಿಯಮಗಳು ಯಾವ ರೀತಿ ಅದರಿಂದ ಅನುಕೂಲ ಆಗುತ್ತೆ, ಅನಾನುಕೂಲ ಆಗುತ್ತೆ ಅನ್ನೋದನ್ನು ನಾವು ಜಾರಿಗೆ ಬಂದ ಮೇಲೆ ನೋಡಬೇಕಾಗುತ್ತೆ.
ಅದೇ ಸರ್, ಇವತ್ತು ಜುಲೈ 1 ಜಾರಿಯಾಗಿದೆ. ಈ ಹಿಂದೆ ಕೇಂದ್ರ ಸರ್ಕಾರ ಒಂದು ದಿಟ್ಟ ನಿರ್ಧಾರವನ್ನು ಪ್ರಕಟಿಸಿತ್ತು, ಇವತ್ತಿಂದ ಜಾರಿಯಾಯಿತು. ಈ ದಂಡ ಸಂಹಿತೆ ಅನ್ನುವಂಥದ್ದು, ದಂಡ ಅನ್ನುವಂಥದ್ದು ಇದೆಯಲ್ಲ, ಈ ಶಿಕ್ಷೆ ಅನ್ನುವಂಥದ್ದು ಬೇಡ, ನ್ಯಾಯ ಅನ್ನುವಂಥದ್ದು ಒಂದು ಪರಿಭಾಷೆಯಲ್ಲಿ ನಾವು ಭಾವಿಸೋಣ ಅನ್ನುವಂಥದ್ದು ಮುಖ್ಯವಾಗಿ ಒಂದು ಸಂದೇಶ ಸಾರುವಂಥದ್ದು. ಎರಡನೇದಾಗಿ ನೀವೇ ಹೇಳಿದಾಗೆ ತ್ವರಿತಗತಿಯಲ್ಲಿ ನಮ್ಮ ದೇಶದಲ್ಲಿ ನ್ಯಾಯದಾನ ಸಿಗ್ತಾ ಇರಲಿಲ್ಲ ಇಲ್ಲಿವರೆಗೂ ಕೂಡ. ಇನ್ಮೇಲೆ ಬಹಳ ಶೀಘ್ರವೇ ಪ್ರಕರಣಗಳು ಇತ್ಯರ್ಥ ಆಗಬೇಕು ಒಂದು. ಎರಡನೇದು, ಪೊಲೀಸರ ಪರವಾಗಿ ಕೆಲವೊಂದು ಈ ಇಂಡಿಯನ್ ಪಿನಲ್ ಕೋಡ್ ಅನ್ನುವಂಥದ್ದು 1872ರಲ್ಲಿ, ಅಂದರೆ ಅಷ್ಟು 150-180 ವರ್ಷದ ಹಳೆಯದಾದಂಥ ಕಾನೂನುಗಳು, ಅದು ಏನು ಹೇಳ್ತಿತ್ತು ಅಂದರೆ ಬರೀ ಪೊಲೀಸರ ಪರವಾಗಿತ್ತು ಅನ್ನುವಂಥದ್ದು. ಈಗ ಈ ಬದಲಾವಣೆ ಸಂತ್ರಸ್ತರು ಯಾರಿದ್ದಾರೆ ಅವ್ರ ಪರವಾಗಿ, ಮತ್ತು ದೂರುದಾರರು ಯಾರಿದ್ದಾರೆ ಅವ್ರ ಪರವಾಗಿ ಕೂಡ ನ್ಯಾಯವನ್ನು ಕೊಡುವಂಥದ್ದಾಗಿದೆ ಅನ್ನುವಂಥ ಮಾತು ಕೂಡ ಕೇಳಿ ಬರ್ತಾ ಇದೆ ಸರ್. ಈ ಹಿನ್ನೆಲೆಯಲ್ಲಿ ಏನು ಹೇಳ್ತೀರಿ ತಾವು?
ಅಂದರೆ ಯಾವುದೇ ಕಾನೂನಾದರೂ ಸಹ ಅದನ್ನು ಜಾರಿಗೊಳಿಸೋದು ಸರಿಯಾದಂಥ ಜಾರಿಗೊಳಿಸಿದ್ರೆ ಮಾತ್ರ ಅದು ಕಾನೂನಿನ ಪರಿಣಾಮವನ್ನು ಬೀರುತ್ತೆ. ಅದರಿಂದ ಕಾನೂನು ಒಂದರಿಂದಲೇ ಎಲ್ಲದಕ್ಕೂ ಪರಿಹಾರ ಅಂತ ಹೇಳೋದಕ್ಕಾಗಲ್ಲ. ಆದರೆ ಬದಲಾವಣೆ ಅನ್ನೋದು ಒಳ್ಳೆಯದು, ಕಾಲಕ್ಕೆ ತಕ್ಕ ಹಾಗೆ ಬದಲಾವಣೆ ಮಾಡಬೇಕಾದಂಥ ಅವಶ್ಯಕತೆ ಇದೆ. ಯಾವತ್ತೋ ಒಂದು ಕಾನೂನಲ್ಲಿ ಮಾಡಿದರು ನಮಗೆ ವಕೀಲರಿಗೆಲ್ಲ ಅಭ್ಯಾಸ ಆಗೋಗಿದೆ, ಸೆಕ್ಷನ್ಗಳು ಈ ಸೆಕ್ಷನ್ ಹೇಳೋದು, ಈಗ ಹೊಸದಾಗಿ ಸ್ವಲ್ಪ ಹೊಂದ್ಕೋಬೇಕಾಗುತ್ತೆ.
ಸರ್, ಈಗ ನಿಮ್ಮ ಪ್ರಕಾರ ಎಷ್ಟು ಕಾನೂನುಗಳನ್ನು ಬಿಟ್ಟು ಹಾಕಿದ್ದಾರೆ ಅಂದರೆ ಕೆಲವೊಂದು,
ಅಂದರೆ ಎಲ್ಲ ಕಾನೂನು ಕೆಲವುದು ಅಂಶಗಳಿದ್ದರೂ ಸಹ ಕೆಲವು ಹೊಸದಾದಂಥ ಅಂಶಗಳನ್ನು ಸೇರಿಸಿದ್ದಾರೆ. ಆದರೆ ಏನಾಗುತ್ತೆ ಅಂದರೆ ಯಾವ ಹಿಂದೆ ಇದ್ದಂಥ ಕಲಂಗಳೇನಿದೆ ಆ ಕಲಂಗಳ ಇಲ್ಲವೇ ಇಲ್ಲ, ಎಲ್ಲವೂ ಬದಲಾಗ್ಬಿಟ್ಟಿದೆ.
ಅಂದರೆ ಈಗ ವಕೀಲರು ಮತ್ತೆ ಓದ್ಬೇಕೀಗ.
ಮತ್ತೆ ನಾವು ಈಗ ಓದ್ಕೋಬೇಕಾದಂಥ ಅವಶ್ಯಕತೆ ಇದೆ. ಮತ್ತೆ ಆ ಸೆಕ್ಷನ್ಗಳನ್ನು ಬಾಯ್ಪಾಠ ಮಾಡಿ ನಮಗೆ ದಿನನಿತ್ಯಕ್ಕೆ ಅವಶ್ಯಕ ಬೇಕಾದಂಥ ಯಾವ್ಯಾವ ಕಲಂಗಳು ಅಂತ ಮತ್ತೆ ಗಮನಿಸಬೇಕಾದಂಥ ಅವಶ್ಯಕತೆ ಇದೆ.
ಸರ್, ಈ ಕಾನೂನು ಜಾರಿಗೊಳಿಸೋಕ್ಕಿಂತ ಮುಂಚೆನೇ ಒಂದು ಟ್ರೈನಿಂಗು ಅಥವಾ ಒಂದು ಏನಾದರೂ ನಿಮಗೆ ಒಂದು ಓರಿಯೆಂಟೇಷನ್ ಏನಾದರೂ ಮಾಡಿದ್ದಾರೆ ಹೇಗೆ?
ಅಂದರೆ ಈಗಾಗಲೇ ಟ್ರೈನಿಂಗ್ ನಡೀತಾ ಇದೆ ಬೇರೆ ಬೇರೆ ಕಡೆ. ನಾವೀಗ ಯೂಟ್ಯೂಬಲ್ಲಿ ನೋಡಿದ್ರು ಅನೇಕ ಟ್ರೈನಿಂಗ್ ಆಗೋದು ಕಾಣುತ್ತೆ. ಇವತ್ತೇ ಹೈಕೋರ್ಟ್ನಲ್ಲಿ ಈ ರೀತಿಯಾದಂಥ ಒಂದು ಟ್ರೈನಿಂಗ್ ಕಾರ್ಯಕ್ರಮ ಇವತ್ತೇ ಉದ್ಘಾಟನೆ ಆಗಿದೆ. ಯಾವುದೇ ಆದರೂ ಸಹ ನಾವು ಬರೀ ವಕೀಲರಾದವರು ಯಾವುದೇ ಕಾನೂನನ್ನು ಸಹ ಓದಿ ಅರ್ಥ ಮಾಡ್ಕೊಳ್ತಕ್ಕಂಥ ಸಾಮರ್ಥ್ಯ ಇರಬೇಕು. ಹಾಗಾಗಿ ನಾವೇ ಕೂತ್ಕೊಂಡು ಅಧ್ಯಯನ ಮಾಡೋದು ಅವಶ್ಯಕತೆ ಇದೆ. ಆಮೇಲೆ ಯಾವುದಾದ್ರು ಒಂದು ಸಮಸ್ಯೆ ಎದುರಿಗೆ ಬಂದಾಗ ಆ ಸಮಸ್ಯೆ ಹಿನ್ನೆಲೆಯಲ್ಲಿ ಕಾನೂನು ಯಾವ ರೀತಿ ಕೆಲಸ ಮಾಡುತ್ತೆ ಅಂತ ಯೋಚನೆ ಮಾಡಬೇಕಾಗುತ್ತೆ. ಈಗ ಕಾನೂನನ್ನು ಸುಮ್ಮನೆ ನಾವು ಕಾಲೇಜಲ್ಲಿ ಓದಿದಾಗ ಓದ್ಬಿಟ್ರೆ ಉಪಯೋಗ ಆಗಲ್ಲ. ಸಮಸ್ಯೆ ಹಿನ್ನೆಲೆಯಲ್ಲಿ ಕಾನೂನನ್ನು ಯಾವ ರೀತಿ ಪರಿಭಾಷೆ ಕೊಡಬೇಕು ಅಂತ ನೋಡಿದ್ರೆ ಮಾತ್ರ ಗೊತ್ತಾಗುತ್ತೆ.
ಆದರೆ ಜೂನಿಯರ್ಸ್ಗಳಿಗೆ ನೀವು ಏನು ಹೇಳೋಕೆ ಇಷ್ಟಪಡ್ತೀರಿ, ಈಗ ಏನು ಬದಲಾವಣೆ ಆಗಿದೆ
ಇಲ್ಲ, ಯಾವುದೇ ವಕೀಲರಾದ್ರೂ ಈ ವಕೀಲಿ ವೃತ್ತಿಯಲ್ಲಿ ನಿರಂತರ ಅಧ್ಯಯನ, ಯಾವತ್ತೂ ಮುಗೀತು ಅನ್ನೋ ಸುದ್ದಿನೇ ಇಲ್ಲ. ಕಿರಿಯ ವಕೀಲರು ಓದಬೇಕು, ಹಿರಿಯ ವಕೀಲರು ಓದಲೇಬೇಕು. ಆ ದೃಷ್ಟಿಯಲ್ಲಿ ಅಧ್ಯಯನ ಮಾಡ್ದಲೇ ಬೇರೆ ಮಾರ್ಗ ಇಲ್ಲ. ಆ ದೃಷ್ಟಿಯಲ್ಲಿ ಕಿರಿಯ ವಕೀಲರು ಅದರ ಬಗ್ಗೆ ಅಧ್ಯಯನ ಮಾಡಲೇಬೇಕು. ಯಾವುದೇ ಒಂದು ವಿಷಯದಲ್ಲಿ, ಈಗ ಉದಾಹರಣೆ, ನಾವು ಅನೇಕ ಬಾರಿ ಒಂದು ಕಾನೂನನ್ನು ಓದಿರ್ತೀವಿ, ಆದರೂ ಸಹ ಆ ಸಮಸ್ಯೆ ಹಿನ್ನೆಲೆಯಲ್ಲಿ ಹೋದರೆ ಅದು ಇನ್ನೊಂದೇ ಅರ್ಥವನ್ನು ಕೊಡುತ್ತೆ. ಯಾವುದೇ ಸಮಸ್ಯೆ ಬಂದು 100 ಸಾರಿ ಓದಿದ್ರು 101ನೇ ಸಾರಿ ಓದಿದ್ರೆ ಅದಕ್ಕೆ ನಮಗೆ ಆ ಸಮಸ್ಯೆಗೆ ಒಂದು ಬೆಳಕು ಗೊತ್ತಾಗುತ್ತೆ. ಆ ದೃಷ್ಟಿಯಲ್ಲಿ ಯಾವುದೇ ಒಬ್ಬ ಮನುಷ್ಯ ಸಮಸ್ಯೆಯನ್ನು ತೆಗೆದುಕೊಂಡು ಬಂದಾಗ ಅದಕ್ಕೆ ಸಂಬಂಧಪಟ್ಟ ಕಲಂಗಳನ್ನೆಲ್ಲ ಓದಿ ನಾವು ಅದನ್ನು ಮನನ ಮಾಡಿಕೊಳ್ಳೋದು ಅವಶ್ಯಕವಾಗಿ ಇದೆ. ಆ ದೃಷ್ಟಿಯಲ್ಲಿ ಹೊಸ ಕಾನೂನು ಬದಲಾವಣೆ ಬಂದಿದೆ. ಈಗ ಏನಾದರೂ ಸಮಸ್ಯೆಗಳು ಬಂದರೆ ಮತ್ತೆ ಮುಂದೆ ಬದಲಾವಣೆಯೂ ಮಾಡಬಹುದು, ಯಾವುದೂ ನಿಂತ ನೀರಲ್ವಲ್ಲ.
ಸರ್? ಈಗ ಒಂದು ಮುಖ್ಯವಾದಂಥ ಪ್ರಶ್ನೆ, ಇಲ್ಲಿವರೆಗೆ ಕೋರ್ಟು ಕೆಲವೊಂದು ಸಾಕ್ಷಿಗಳನ್ನು ಪರಿಗಣನೆಗೆ ತಗೊಳ್ತಾ ಇರಲಿಲ್ಲ. ಅದೇನು ವಿಡಿಯೋ ಸಾಕ್ಷಿ ಆಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರುವಂಥದ್ದಾಗಿರ್ಬೋದು, ಯಾವ ಕೂಡ ಕೋರ್ಟ್ ಅಷ್ಟೊಂದು ಸೀರಿಯಸ್ ಆಗಿ ಗಮನಿಸ್ತಾ ಇರಲಿಲ್ಲ. ಬಟ್ ಈ ಒಂದು ತಿದ್ದುಪಡಿಯಿಂದಾಗಿ ವಿಡಿಯೋಗಳನ್ನು ಮತ್ತು ಇತರೆ ಸಾಕ್ಷಿಗಳನ್ನು ಕೂಡ ಭಾಳ ಗಂಭೀರವಾಗಿ ಪರಿಗಣಿಸಲಾಗುತ್ತೆ ಕೋರ್ಟು ಅನ್ನುವಂಥದ್ದು ನಾನು ಎಲ್ಲೋ ನೋಡಿದೆ ಸರ್. ಅದು ನಿಜಾನ ಸರ್?
ಅಂದರೆ ಈ ಎಲೆಕ್ಟ್ರಾನಿಕ್ ಎವಿಡೆನ್ಸ್ ಅಂತ ಏನು ಹೇಳ್ತಾರೆ, ಅದಕ್ಕೆ ಈ ರೀತಿ ವಿಡಿಯೋಗಳು ಇದನ್ನೇನು ಮಾಡಬೇಕು ಅಂತ ಹೇಳಿ ಅದಕ್ಕೆ ಒಂದು ಯಾವ ರೀತಿ ಅದನ್ನು ನ್ಯಾಯಾಲಯದ ಮುಂದೆ ಮಂಡಿಸಬೇಕು, ಈ ಸಾಕ್ಷಿಯನ್ನು ಯಾವ ರೀತಿ ತಗೋಬೇಕು ಅನ್ನೋದಕ್ಕೆ ಸಾಕಷ್ಟು ಬದಲಾವಣೆಯನ್ನು ಈ ಕಾನೂನಲ್ಲಿ ತಂದಿದ್ದಾರೆ. ಆ ದೃಷ್ಟಿಯಲ್ಲಿ ಯಾಕೆ ಅಂತ ಹೇಳಿದ್ರೆ, ನೀವು ಯಾವಾಗ ಬಂದಾಗ ಇಂಡಿಯನ್ ಪೀನಲ್ ಕೋಡು ಬಂದಾಗ, ಕ್ರಿಮಿನಲ್ ಪ್ರೊಸೀಜರ್ ಕೋಡ್ ಬಂದಾಗೂ ಈ ಟೆಕ್ನಾಲಜಿ ಅನ್ನೋದು ದಿನ ದಿನಕ್ಕೆ ಬದಲಾವಣೆ ಆಗುತ್ತೆ.
ಅವಾಗ ಅಷ್ಟೊಂದು ಟೆಕ್ನಾಲಜಿ ಇರಲಿಲ್ಲ.
ಹಾಗಾಗಿ ಇರಲಿಲ್ಲ. ಹಾಗಾಗಿ ಈಗಿನ ಕಾನೂನಲ್ಲಿ ಅದಕ್ಕೆ ಕೆಲವು ಅಂಶಗಳನ್ನು ಎಲೆಕ್ಟ್ರಾನಿಕ್ ಎವಿಡೆನ್ಸ್ ಅಂತ ಏನು ಹೇಳ್ತೀವೋ ಅದನ್ನು ರುಜುವಾತು ಮಾಡೋದಕ್ಕಂತ ಮಾರ್ಗವನ್ನು ಈ ಕಾನೂನಲ್ಲಿ ಅದನ್ನು ತಂದಿದ್ದಾರೆ. ಹಾಗಾಗಿ ಈ ಒಂದು ಹೊಸದಾಗಿ ಬಂದಂಥ ಕಾನೂನಲ್ಲಿ ಈ ಅಪರಾಧವನ್ನು ಪಚ್ಚಣೆ ಮಾಡೋದಾಗಲಿ, ಈಗ ಫೋರೆನ್ಸಿಕ್ ಸೈನ್ಸ್ ಆಗಲಿ, ಅದನ್ನು ಯಾವ ರೀತಿ ಮಾಡೋದು, ಇದೆಲ್ಲದರ ಬಗ್ಗೆಯೂ ಕೆಲವು ವಿವರಗಳನ್ನು ಈ ಕಾನೂನಲ್ಲಿ ಕೊಟ್ಟಿದ್ದಾರೆ. ಎಲ್ಲದಕ್ಕಿಂತ ಹೆಚ್ಚಾಗಿ
ಈಗ ಸೈಬರ್ ಕ್ರೈಮ್ ಸರ್, ಈಗ ಸೈಬರ್ ಕ್ರೈಮ್ ಕೂಡ ಭಾಳ ಜಾಸ್ತಿ ಆಗ್ತದೆ. ಸಿಟಿ, ಮೆಟ್ರೋಪಾಲಿಟನ್ ಸಿಟಿ ಅಂತ ಬೆಂಗಳೂರು ಅಂತ ಸಿಟಿ ಆಗಿರ್ಬೋದು, ಕೋಲ್ಕತ್ತಾ, ಮುಂಬೈ ಆಗಿರ್ಬೋದು. ಸೊ ಇದಕ್ಕೂ ಕೂಡ ಒಂದು ಕಾನೂನಿನ ಚೌಕಟ್ಟಿನಲ್ಲಿ ಸೈಬರ್ ಕ್ರೈಮ್ ಇದ್ರೂ ಕೂಡ ಅದಕ್ಕೆ ಇನ್ನೂ ಒಂದಷ್ಟು ಕಾನೂನುಗಳು ಬೇಕು ಅಂತ ಒಂದಿಷ್ಟು ಜನ ಹೇಳ್ತಾ ಇದ್ರು. ಸೊ ಈ ಒಂದು ಹೊಸ ಸೇರ್ಪಡೆಯಲ್ಲಿ ಇದು ಕೂಡ ಸೇರಿರುತ್ತಾ ಹೇಗೆ ಅಂತ?
ಹೌದು, ಈಗ ಸೈಬರ್ ಕ್ರೈಮ್ ಅಂತ ಹೇಳಿದ್ರೆ ಈ ಎಲ್ಲ ಅಪರಾಧಗಳಾಗೋದು ಸಹ ಈ ಡಿಜಿಟಲ್ ಮೀಡಿಯಾದಲ್ಲೇ ಆಗುತ್ತೆ.
ಹೌದು.
ಹಾಗಾಗಿ ಅದನ್ನು ಸಹ ಈ ಎಲೆಕ್ಟ್ರಾನಿಕ್ ಎವಿಡೆನ್ಸ್ ಅಂತ ಏನು ಹೇಳ್ತೀವೋ ಅದರ ಪರಿಧಿಗಳಲ್ಲೇ ಸಹ ಇದು ಬರುತ್ತೆ. ಆದ್ದರಿಂದ ಅದನ್ನು ರುಜುವಾತು ಪಡಿಸೋದಕ್ಕೆ ಅನುಕೂಲ ಆಗೋ ದೃಷ್ಟಿಯಲ್ಲಿ ಇದನ್ನು ಮಾಡಿದ್ದಾರೆ. ಹಾಗಾಗಿ ಇಡೀ ದೇಶದಲ್ಲಿ ಎಲ್ಲ ಕಡೆ ಪೊಲೀಸ್ನವ್ರಿಗೆ, ವಕೀಲರಿಗೆ, ನ್ಯಾಯಾಧೀಶರಿಗೆ ಈ ರೀತಿಯಾದಂಥ ತರಬೇತಿ ಸತತವಾಗಿ ನಡ್ಕೊಂಡು ಬಂದಿದೆ.
ಹಾಗಾಗಿ ಈ ಒಂದು ತರಬೇತಿ ಅನ್ನೋದು ಒಂದು ದಿನಕ್ಕೆ ಮುಗಿಯೋ ಹಾಗಿಲ್ಲ, ಒಂದು ಸೂಕ್ಷ್ಮವಾದಂಥ ಒಂದು ಪರಿಚಯ ಆದಾಗ ಆಗುತ್ತೆ. ಅದಾದ ನಂತರ ನಾವೇ ಅದರಲ್ಲಿ ಅಧ್ಯಯನ ಮಾಡಬೇಕು. ಆ ದೃಷ್ಟಿಯಲ್ಲಿ ಈ ಹೊಸದಾದಂಥ ಬದ್ಧ ಕಾನೂನಲ್ಲಿ ಇನ್ನೂ ಅಪರಾಧಿಗಳಿಗೆ ಇನ್ನೂ ಶಿಕ್ಷೆ ಕೊಡಿಸೋದ್ರಲ್ಲಾಗಲಿ, ನಿರಪರಾಧಿಗಳನ್ನು ವಿನಾಕಾರಣ ಅವರಿಗೆ ತೊಂದರೆಗೆ ಉಂಟು ಮಾಡೋದ್ರಲ್ಲಿ ಎರಡಕ್ಕೂ ಸಹ ಒಂದು ಮಾರ್ಗ ಸಿಗಬಹುದು ಅಂತ ಹೇಳಿ ಇರತಕ್ಕಂಥ ಒಂದು ಆಶಾಭಾವನೆ ಇದೆ. ಇದು
100 ಜನ ಅಪರಾಧಿಗಳು ತಪ್ಪಿಸ್ಕೊಂಡ್ರೂ ಪರವಾಗಿಲ್ಲ, ಆದರೆ ಒಬ್ಬ ನಿರಪರಾಧಿಗೆ ಶಿಕ್ಷೆ ಆಗಬಾರ್ದು ಅನ್ನುವಂಥದ್ದು ನಮ್ಮ ಒಂದು ನ್ಯಾಯ ಪರಂಪರೆಯಿಂದ ಬಂದಿರುವಂಥ ಒಂದು ಮಾತು. ಅಂದರೆ ಅಷ್ಟು ನಾವು ಗಮನಿಸ್ತೇವೆ, ಯಾರಿಗೂ ಕೂಡ ಅನ್ಯಾಯ ಆಗಬಾರ್ದು ಅನ್ನುವಂಥದ್ದು.
ಹೌದೌದು.
ಈಗ ನ್ಯಾಯ ಅನ್ನುವಂಥದ್ದು ಜಾಸ್ತಿ ಫೋಕಸ್ ಆಗ್ತಾ ಇರುವಂಥದ್ದು. ದಂಡ ಬೇಡ, ಅಂದರೆ ದಂಡಿಸುವಂಥದ್ದು ಬೇಡ, ನ್ಯಾಯ ಕೊಡಿಸೋನು ಅನ್ನುವಂಥದ್ದು. ಈಗ ಒಬ್ಬ
ಅಂದರೆ ಈಗ ದಂಡ ಸಂಹಿತೆ ಅನ್ನೋದು ಶಿಕ್ಷೆ ಕೊಡೋದು ಅನ್ನೋ ದೃಷ್ಟಿಯಲ್ಲಿ, ಆದರೆ ಯಾರು ಅದರಲ್ಲಿ ದೂರುದಾರರಿದ್ದಾರೆ ಅವ್ರಿಗೂ ಕೆಲವು ರಕ್ಷಣೆಗಳನ್ನು ಕೊಟ್ಟಿದ್ದಾರೆ ಇದರಲ್ಲಿ. ಈಗ ವಿಕ್ಟಿಮ್ ಅಂತ ಏನು ಹೇಳ್ತೀವಿ, ಅವನಿಗೆ ನ್ಯಾಯ ತಾನೆ, ಆ ದೃಷ್ಟಿಯಲ್ಲಿ ಬದಲಾವಣೆ.
ಸಂತ್ರಸ್ತೆ. ಹೌದು.
ಇದು ಪ್ರಾರಂಭದಲ್ಲಿ ಯಾರಿಗೆ ಅಪರಾಧ ಮಾಡೋದನ್ನು ಶಿಕ್ಷೆ ಕೊಡಬೇಕು ಅನ್ನೋದಕ್ಕೆ ಪ್ರಾಮುಖ್ಯತೆ ಜಾಸ್ತಿ ಇತ್ತು. ಈಗ ಯಾರು ಈಗ ಒಬ್ಬ ಮೋಸ ಹೋಗಿದ್ದೀನಿ ಅಂತ ಹೇಳ್ತಾನೆ, ಯಾರು ದೂರುದಾರ ಇದ್ದಾನೆ ಅವನಿಗೊಂದು ನ್ಯಾಯ ಸಿಗಬೇಕಲ್ಲ. ಆ ದೃಷ್ಟಿಯಲ್ಲಿ ಇದು ನ್ಯಾಯ ಸಂಹಿತೆ ಅನ್ನೋ ದೃಷ್ಟಿಯಲ್ಲಿ ಜನರಿಗೆ ಅಪರಾಧಿಗಳಿಂದ ಆದಂಥ ತೊಂದರೆಯಲ್ಲಿ ಅವ್ರಿಗೂ ನ್ಯಾಯ ಸಿಗಬೇಕು ಅನ್ನೋ ದೃಷ್ಟಿಯಲ್ಲೂ ಸಹ ಈ ಕಾನೂನಿನ ಉದ್ದೇಶ ಇದೆ.
ಅಂದರೆ ಸರ್, ಹಿಂದೆ ಬ್ರಿಟಿಷರು ನಮ್ಮನ್ನು ಆಡಳಿತ ಮಾಡೋಕ್ಕೆ ಬಂದಾಗ, ನಮ್ಮ ದೇಶದ ಮೇಲೆ ಬಂದಾಗ ವಸಾಹತುಶಾಹಿ ಒಂದು ಪರಿಕಲ್ಪನೆ ಇತ್ತು. ಈಗ ಸಾಕಷ್ಟು ಬದಲಾವಣೆ ಆಗಿದೆ. ನಾವು ಸ್ವತಂತ್ರ ಭಾರತೀಯರಾಗಿದ್ದೇವೆ, ಒಕ್ಕೂಟ ವ್ಯವಸ್ಥೆ ಇದೆ, ಪ್ರಜಾಪ್ರಭುತ್ವ ಡೆಮಾಕ್ರಸಿ ಬಂದಿದೆ. ಸೊ ಅವತ್ತಿನ ಕಾಲಘಟ್ಟಕ್ಕೂ ಇವತ್ತಿನ ಕಾಲಘಟ್ಟಕ್ಕೂ ಸಾಕಷ್ಟು ಜೀವನ ಮಟ್ಟದಲ್ಲಿ ಕೂಡ ಸಾಕಷ್ಟು ಬದಲಾವಣೆ ಆಗಿದೆ. ಸೊ ಹಿಂದೆ ಇರುವಂಥ ಕಾನೂನುಗಳು ಇವತ್ತು ಅಪ್ಲೈ ಮಾಡ್ಕೊಳ್ಳೋಕ್ಕಾಗಲ್ಲ ಅನ್ನೋ ಉದ್ದೇಶ ಒಂದು. ಎರಡನೇದು ಹಂತ ಹಂತವಾಗಿ ನಾವು ಸುಧಾರಣೆ ಆಗಬೇಕು ಅನ್ನುವಂಥದ್ದು. ಇವೆರಡನ್ನ ಸಮ್ಮಿಳಿತಗೊಂಡು ಇವತ್ತು ಚೇಂಜಸ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಇದು ಹೇಗೆ ಸಕ್ಸಸ್ ಆಗುತ್ತೆ ನಿಮ್ಮ ಪ್ರಕಾರ?
ಅಂದರೆ ಈಗ ಸುಮಾರು ಭಾಗ 80% ಅಷ್ಟು ಭಾಗ ಹಿಂದಿರ್ತಕ್ಕಂಥ ಅಂಶಗಳು ಈಗಲೂ ಇದೆ, ಪೂರ್ತಿ ಏನು ಕೈ ಬಿಟ್ಟಿಲ್ಲ.
ಪೂರ್ತಿಯಾಗಿ ಕೈ ಬಿಟ್ಟಿಲ್ಲ.
ಅದು ತಪ್ಪು ತಿಳ್ಕೊಳ್ಳೋಕೆ, ಇದು ಪೂರ್ತಿ ಹೊಸದಾದದ್ದು ಅಂತ ನಾವು ಹೇಳೋಕ್ಕಾಗಲ್ಲ. ಅಂದರೆ ಹಿಂದಿರ್ತಕ್ಕಂಥ ಏನು ಅಪರಾಧಗಳು ಅದು ಈಗಲೂ ಇದೆ, ಅದರ ಜೊತೆಗೆ ಕಾಲಾನಕ್ಕೆ ತಕ್ಕಂತೆ ಕೆಲವು ಬದಲಾವಣೆಗಳನ್ನು ನಾವು ಮಾಡ್ಕೊಂಡಿದ್ದೀವಿ.
ಅಂದರೆ ಅಪರಾಧ ಸ್ವರೂಪ ಬದಲಾಗಿದೆ, ಅದಕ್ಕೆ ತಕ್ಕಂತೆ ಶಿಕ್ಷಿಸುವಂಥ ಕಾನೂನುಗಳು ಬೇಕಾಗಿತ್ತು.
ಅಲ್ಲ, ಹಿಂದಿರ್ತಕ್ಕಂಥ ಅಪರಾಧಗಳು ಇದೆ, ಅದರ ಜೊತೆಗೆ ಕೆಲವು ಅಪರಾಧಗಳ ಸ್ವರೂಪವನ್ನು ಬದಲಾಯಿಸಿ ಈಗ ಉದಾಹರಣೆ ಡ್ಯಾಮೇಜ್ ಟು ಪಬ್ಲಿಕ್ ಪ್ರಾಪರ್ಟಿ, ಅದು ಹಿಂದಿನ ದಿನ ಸರಿಯಾದಂಥ ಅದಕ್ಕೆ ಅಪರಾಧಕ್ಕೆ ಇರಲಿಲ್ಲ. ಇವತ್ತು ಸಾರ್ವಜನಿಕ ಆಸ್ತಿಗೆ ಹಾನಿ ಮಾಡೋದನ್ನೇ ಒಂದು ಶಿಕ್ಷೆಗೆ ಗುರಿ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ತಂದಿದ್ದಾರೆ. ಈಗ ಉದಾಹರಣೆ ಅತ್ಯಾಚಾರಕ್ಕೆ ಒಳಗಾಗದವರು, ಅತ್ಯಾಚಾರಕ್ಕೆ ಒಳಗಾಗದವರಂಥ ಸಂದರ್ಭದಲ್ಲಿ ಅವರು ಯಾರು ವಿಕ್ಟಿಮ್ ಇದ್ದಾರೆ, ಯಾರು ತೊಂದರೆಗೆ ಒಳಗಾಗದವರು ಇದ್ದಾರೆ, ಅವರ ಒಂದು ಆಡಿಯೋ ವಿಡಿಯೋ ಸ್ಟೇಟ್ಮೆಂಟನ್ನು ನೀವು ಮರೀದಲ್ಲೇ ಅದನ್ನು ಮಾಡಿಸ್ತಕ್ಕದ್ದು ಅನ್ನೋ ಒಂದು ಕಾನೂನನ್ನು ತಂದಿದ್ದಾರೆ. ಹೀಗೆ ಕೆಲವು ಬದಲಾವಣೆಗಳು, ಅಪರಾಧವನ್ನು ಯಾವುದು ರೀತಿ ಅದನ್ನು ರುಜುವಾತುಪಡಿಸಬೇಕು, ಈ ರೀತಿಯಾದಂಥ ಬದಲಾವಣೆಗಳನ್ನು ತಂದಿದ್ದಾರೆ. ಹಾಗೆ ಇದು ಸಂಪೂರ್ಣವಾದಂಥ ಎಲ್ಲವೂ ಹೊಸದು ಅಂತಲೂ ಹೇಳೋಕ್ಕಾಗಲ್ಲ.
ಎಸ್,
ಆದರೆ ಕೆಲವು ಬದಲಾವಣೆಗಳಿದೆ, ಕೆಲವು ಹಿಂದಿರೋ ಹಾಗೆ ಇದೆ, ಹೊಸ ಸ್ವರೂಪವನ್ನು ಪಡ್ಕೊಂಡಿದೆ.
ಸರಿ ಸರ್. ಈಗ ಬಡ್ಡಿಂಗ್ ಲಾಯರ್ಸ್ಗೆ ಮತ್ತು ಈಗ ತಾನೇ ಕೋರ್ಟಿಗೆ ಬಂತು ಅಂಥವ್ರಿಗೆ ಅವ್ರನ್ನ ಉದ್ದೇಶಿಸಿ ತಾವೇನು ಹೇಳ್ತೀರಿ ಈ ಸಂದರ್ಭದಲ್ಲಿ?
ಅಂದರೆ ಎಲ್ಲ ವಕೀಲರಿಗೂ ನಾವು ಹೇಳ್ಬೋದಾದ್ದೇನು ಅಂತಂದರೆ, ನಾವು ಯಾವುದೇ ಸಮಸ್ಯೆ ಬರಲಿ, ಯಾವುದೇ ಕಾನೂನು ಬರಲಿ, ನಾವು ಅಧ್ಯಯನ ಮಾಡಿ ಅದಕ್ಕೆ ಒಂದು ಪರಿಹಾರ ಕಂಡುಕೊಳ್ಳೋದು ನಮ್ಮ ಒಂದು ಕರ್ತವ್ಯ. ಯಾವುದೇ ದೃಷ್ಟಿಯಲ್ಲಿ ನಾವು ಕಾನೂನನ್ನ ಬದಲಾವಣೆ ಮಾಡುವುದಕ್ಕಿಂತ ಕಾನೂನು ಇರೋದನ್ನು ಯಾವ ರೀತಿ ಜಾರಿಗೆ ತರಬೇಕು, ಅದರಲ್ಲಿ ನಮ್ಮ ಕಕ್ಷಿಗಾರರಿಗೆ ಯಾವ ರೀತಿ ನ್ಯಾಯ ಒದಗಿಸಬೇಕು, ಈ ದೃಷ್ಟಿಯಲ್ಲಿ ನಾವು ಆಲೋಚನೆ ಮಾಡಿ ಬಂದಂಥ ಯಾರು ನಮ್ಮಲ್ಲಿ ಬಂದಂಥ ಯಾರು ಕಕ್ಷಿಗಾರರುಗಳು ಯಾವ ತೊಂದರೆಗೊಳಗಾಗಿದ್ದಾರೋ ಅವ್ರಿಗೂ ಈ ನ್ಯಾಯ ಸಂಹಿತೆಯಿಂದ ನ್ಯಾಯ ಸಿಗತಕ್ಕಂಥ ಒಂದು ವ್ಯವಸ್ಥೆಯನ್ನು ನಮ್ಮ ಒಂದು ಕರ್ತವ್ಯ. ಯಾರು ನಮ್ಮ ಒಂದು ನ್ಯಾಯದಾನ ಮಾಡೋದ್ರಲ್ಲಿ ವಕೀಲರ ಕರ್ತವ್ಯ ಬಹಳ ಪ್ರಧಾನವಾದದ್ದು. ಅದರಲ್ಲಿ ನಮ್ಮಲ್ಲಿ ಯಾರು ತೊಂದರೆಗೊಳಗಿರ್ತಾರೆ ಅವ್ರಿಗೂ ಸಹ ನ್ಯಾಯವನ್ನು ಒದಗಿಸೋದಕ್ಕೆ ಈ ಒಂದು ಕಾನೂನಿನ ಮೂಲಕ ನಮ್ಮ ಒಂದು ಪರಿಶ್ರಮ ಮಾಡೋದು ನಮ್ಮೆಲ್ಲರ ಕರ್ತವ್ಯ.
ಈ ಹಿಂದೆ ಏನೋ ಒಂದು ಮಾತು ಕೇಳಿ ಬರ್ತಾ ಇತ್ತು ಅಂತಂದರೆ, ಅಯ್ಯೋ ಕೋರ್ಟಿಗೆ ಹೋದರೆ ಇನ್ನು ಎಷ್ಟು ವರ್ಷ ಬೇಕೋ ಏನೋ ಅನ್ನುವಂಥ ಮಾತು ಚಾಲ್ತಿಯಲ್ಲಿತ್ತು. ಬಟ್ ಈಗ ಆನ್ಲೈನ್ ಮೂಲಕವೇ ದೂರನ್ನು ದಾಖಲಿಸ್ಬೋದು, ಆನ್ಲೈನ್ ಮೂಲಕವೇ ಏನಾಯಿತು ನಮ್ಮ ಕೇಸು ಅಂತ ಅದನ್ನೆಲ್ಲ ಸ್ಟೇಜ್ ವೈಸ್ ಕೂಡ ನೋಡುವಂಥ ಅವಕಾಶ ಬಂದಿದೆ ಅಲ್ವ ಸರ್?
ಹೌದು, ಈಗ ಯಾವುದೇ ವಕೀಲರ ಹತ್ರನೇ ಹೋಗಿ ನೀವು ಕೇಸ್ ಏನಾಯಿತು ಅಂತ ತಿಳ್ಕೊಳ್ಳೋ ಅವಶ್ಯಕತೆ ಏನಿಲ್ಲ. ನಿಮಗೆ ಇದೆ, ಯಾವುದೇ ಕಕ್ಷಿಗಾರರಿಗಾದರೂ ಸಹ ಎಲ್ಲ ಮಾಹಿತಿಯನ್ನು ಸಹ ನಮ್ಮ ವೆಬ್ಸೈಟ್ಗಳಲ್ಲೇ, ಹೈಕೋರ್ಟ್ ವೆಬ್ಸೈಟು, ಬೇರೆ ಬೇರೆ ಕೋರ್ಟ್ಗಳ ವೆಬ್ಸೈಟ್ಗಳು ಪ್ರತಿಯೊಂದು ಲಭ್ಯವಿದೆ. ಈಗ ನಾವು ಡಾಕ್ಟ್ರ್ ಹತ್ರ ಹೋಗಬೇಕಾದ್ರೆ ಸ್ವಲ್ಪ ರೋಗದ ಬಗ್ಗೆ ನಾವು ತಿಳ್ಕೊಂಡಿರ್ಬೇಕು, ಅಂದರೆ ಡಾಕ್ಟ್ರನ್ನು ಪ್ರಶ್ನೆ ಮಾಡ್ಬೋದು.
ಕರೆಕ್ಟ್.
ಹಾಗೆ ವಕೀಲರ ಹತ್ರ ಹೋಗೋರು ಸಹ ಈ ಕೆಲವು ಅಂಶಗಳನ್ನು ತಿಳ್ಕೊಂಡೋದ್ರೆ ವಕೀಲರು ಯಾರು ನಿಮ್ಮನ್ನು ದಾರಿ ತಪ್ಪಿಸೋದಕ್ಕೆ ಆಗೋದಿಲ್ಲ. ಎಲ್ಲ ಮಾಹಿತಿಯು ಸಹ ಕಕ್ಷಿಗಾರರಿಗೆ ನೇರವಾದಂಥ ಲಭ್ಯವಿದೆ. ಅದು ಅಲ್ಲದೆ ಕಾನೂನಿನ ಏನು ಯಾರು ಸಹಾಯವನ್ನು ಸಹ ಲೀಗಲ್ ಏಡ್ ಕಮಿಟಿಯವರು ಇಂಥದ್ದು ಎಲ್ಲ ಅವಕಾಶಗಳು ಲಭ್ಯ ಇದೆ. ಆ ದೃಷ್ಟಿಯಲ್ಲಿ ಕಾನೂನಿನ ಒಂದು ಈ ಹೊಸ ಕಾನೂನಿನಿಂದ ಭಾಳಷ್ಟು ಏನೋ ಎಲ್ಲ ಭಾಳಷ್ಟು ಬೇಗ ಕ್ಷಿಪ್ರವಾಗಿ ಆಗಿಬಿಡುತ್ತೆ ಅಂತ ನಾವು ಭಾವಿಸದೆ ಹೋದರೂ ಸಹ ಕೆಲವು ಬದಲಾವಣೆಗಳಾಗುತ್ತೆ ಅನ್ನುವ ಒಂದು ಅಪೇಕ್ಷೆಯನ್ನು ಇಟ್ಕೋಬೋದು.
ನಿಮ್ಮ ನಿರೀಕ್ಷೆ ಏನು ಸರ್ ಈ ಒಂದು ಬದಲಾವಣೆಯಿಂದ ಏನಾಗಬಹುದು ಅಂತ ಅನ್ಕೊಂಡಿದ್ದೀರಿ?
ಅಂದರೆ ಈಗ ಯಾವುದೇ ಬದಲಾವಣೆ ಆಗಲಿ, ನಾವು ಈಗಲೇ ಎಲ್ಲ ಬದಲಾವಣೆಯು ಒಳ್ಳೆಯದೇ ಆಗುತ್ತೆ ಅಂತ ಹೇಳಿ ನಾವು ಮಾಡೋದಕ್ಕಾಗಿ, ಅಂದರೆ ಯಾವುದೇ ಒಂದು ಸಂಸ್ಥೆ ಆಗಲಿ, ಆ ಸಂಸ್ಥೆಗೆ ಒಳ್ಳೆಯ ಹೆಸರು ಬರಬೇಕಾದ್ರೆ ಏನು ಕಾರಣ? ಸಂಸ್ಥೆನೇ ಯಾವುದು ಕೆಲಸವನ್ನು ಮಾಡಲ್ವಲ್ಲ, ಅದನ್ನು ಜವಾಬ್ದಾರಿ ತೆಗೆದುಕೊಂಡಿರ್ತಕ್ಕಂಥ ವ್ಯಕ್ತಿಗಳು ಯಾವ ರೀತಿ ನಿರ್ವಹಣೆ ಮಾಡ್ತಾರೆ ಅನ್ನೋದ್ರ ಮೇಲೆ ಕಾನೂನಿನ ಜಾರಿಗೆ. ಉದಾಹರಣೆಗೆ ನಮ್ಮ ಸಂವಿಧಾನ ಈ ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿಯಲ್ಲಿ ಅದನ್ನು ಪ್ರೆಸೆಂಟ್ ಮಾಡ್ಬೇಕಾದ್ರೆ ಈ ಅಂಬೇಡ್ಕರ್ ಅವರೇ ಹೇಳ್ತಾರೆ, ಏನು ಅಂತ ಹೇಳಿದ್ರೆ, ನಮ್ಮದು ಬಹಳ ಒಳ್ಳೆಯ ಸಂವಿಧಾನವನ್ನು ಕೊಟ್ಟಿದ್ದೀವಿ, ಆದರೆ ಎಲ್ಲಿ ತನಕ ಜನ ಸಂಕುಚಿತ ಮನೋಭಾವದಿಂದ ದೇಶದ ಹಿತದೃಷ್ಟಿಯಿಂದ ಯಾರು ಕೆಲಸ ಮಾಡೋದಿಲ್ವೋ, ಎಂಥ ಒಳ್ಳೆಯ ಸಂವಿಧಾನ ಆದ್ರೆ ತಾನೇ ಏನು ಕೆಲಸ ಮಾಡುತ್ತೆ ಅನ್ನೋ ಒಂದು ವಿಷಯವನ್ನು ಸಂವಿಧಾನದ ರಚನೆ ಸಂದರ್ಭದಲ್ಲಿ ಹೇಳಿದ್ದಾರೆ. ಹಾಗಾಗಿ ಯಾವುದೇ ಕಾನೂನಿದ್ರೂ ಸಹ ನಿರ್ವಹಣೆ ಮಾಡ್ತಕ್ಕಂಥ ವ್ಯಕ್ತಿಗಳು ಅದನ್ನು ನಿಷ್ಪಕ್ಷಪಾತವಾಗಿ ನಿರ್ವಹಣೆ ಮಾಡಿದ್ರೆ ಮಾತ್ರ ಕಾನೂನಿಗೆ ಮಾಡಿದ್ದಕ್ಕೆ ಬದಲಾವಣೆ ತಂದಿದ್ದಕ್ಕೆ ನಾವು ನ್ಯಾಯವನ್ನು ಸಲ್ಲಿಸಿದಾಗ ಆಗುತ್ತೆ.
ಸರಿ ಸರ್, ಏನಾದರೂ ಕೊನೆಯದಾಗಿ ಪ್ರಶ್ನೆ, ಏನಾದರೂ ಸಲಹೆ ಕೊಡುವಂಥದ್ದು ಏನಾದರೂ ಇದೆಯಾ ತಾವು ಹಿರಿಯ ನ್ಯಾಯವಾದಿಯಾಗಿ?
ಅಂದರೆ ಈಗ ಸಲಹೆ ಕೊಡೋದು ಅಂತ ಹೇಳಿದ್ರೆ ಈಗ ತಾನೇ ಅದು ಜಾರಿಗೆ ಬಂದಿದೆ, ಅದು ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದು ನೋಡೋಣ.
ಎಕ್ಸಿಕ್ಯೂಷನ್ ಆಗಬೇಕು.
ಮುಂಚೆನೇ ನಾವು ಸಲಹೆಯನ್ನು ಕೊಡೋದು ಬಹಳ ಕಷ್ಟ. ಯಾಕೆ ಅಂತ ಹೇಳಿದ್ರೆ ಯಾವುದೇ ಕಾನೂನಾದರೂ ಸಹ ನಾವು ಬರೀ ಥಿಯರಿಟಿಕಲ್ ಆಗಿ ಯೋಚನೆ ಮಾಡೋಕ್ಕಾಗಲ್ಲ. ಕಾನೂನು ಯಾವ ರೀತಿ ಕೆಲಸ ಮಾಡುತ್ತೆ ಅನ್ನೋದಕ್ಕೊಂದು ಅವಕಾಶ ಕೊಟ್ಟು ನಂತರ ಅದರ ಬಗ್ಗೆ ನಾವು ಆಲೋಚನೆ ಮಾಡಬೇಕು. ಈಗ ಇನ್ನು ಇವತ್ತಿನ ದಿನ ಬಂದಿದೆ, 1ನೇ ಜುಲೈ ದಿನ ಇದೆಲ್ಲ ಜಾರಿಗೆ ಬಂದಿದೆ. ಹಾಗಾಗಿ ಈ ಜಾರಿಗೆ ಬಂದ ಮೇಲೆ ಯಾವ ರೀತಿ ಇದರ ಪರಿಣಾಮ ಏನಾಗುತ್ತೆ ಅನ್ನೋದು ಕಾದು ನೋಡೋಣ.
ಸರಿ ಸರ್, ನಾನು ಇನ್ನೊಂದು ನಿಮಗೆ ಆ್ಯಡ್ ಮಾಡಬೇಕು. ಇವತ್ತು ಒಂದು ಪ್ರಕರಣ ದಾಖಲಾಗಿದೆ. ಈ ಏನು ಹೊಸ CRPC ಬಂತಲ್ವ, BNSS, ಅದರಡಿಯಲ್ಲಿ ಈ ಕಾನೂನು ಏನು ಚಾಲಕನ ದಿವ್ಯ ನಿರ್ಲಕ್ಷ್ಯ ಮತ್ತು ವೇಗದ ಒಂದು ಚಾಲನೆ ಮಾಡಿದ ಹಿನ್ನೆಲೆಯಲ್ಲಿ ಹಾಸನದಲ್ಲಿ ಒಂದು ಫಸ್ಟ್ ಕೇಸು ರಿಜಿಸ್ಟರ್ ಆಗಿದೆ ಇವತ್ತು.
ಅಂದರೆ ಇವತ್ತಿಂದ ಯಾವುದೇ ಅಪರಾಧಗಳಾದರೂ ಸಹ ಎಲ್ಲವೂ ಹೊಸ ಕಾನೂನು ಪ್ರಕಾರನೇ ಆಗಬೇಕು.
ತಮ್ಮ ಗಮನಕ್ಕೆ.
ಒಂದು ಕಾನೂನು ಯಾರು ಈಗ ಹಿಟ್ ಅಂಡ್ ರನ್ ಅನ್ನೋ ಕಾನೂನು ಮಾಡಿದ್ರಿಂದ ಟ್ರಕ್ ಚಾಲಕರೆಲ್ಲ ಆಗ ಅವರು ವಿರೋಧ ಮಾಡಿದ್ರಿಂದ ಆ ಹಿಟ್ ಅಂಡ್ ರನ್ ಆದರೆ ಅದಕ್ಕೆ ದೊಡ್ಡ ಒಂದು ತೀವ್ರವಾದ ಶಿಕ್ಷೆ ಕೊಡಬೇಕು ಅನ್ನೋ ಒಂದು ಅಂಶವನ್ನು ಇನ್ನೂ ಜಾರಿಗೆ ಕೊಟ್ಟಿಲ್ಲ.
ಓಕೆ,
ಯಾಕೆ ಅಂತ ಹೇಳಿದ್ರೆ ಅದಕ್ಕೆಲ್ಲ ಈ ಟ್ರಕ್ ಡ್ರೈವರ್ಸ್ ವಿರೋಧ ಮಾಡೋದ್ರಿಂದ ಅದನ್ನು ಬಿಟ್ಟು ಬೇರೆವೆಲ್ಲ ಜಾರಿಗೆ ಬಂದಿದೆ. ಜಾರಿಗೆ ಬಂದಿರೋದ್ರಿಂದ ಇವತ್ತಿನ ದಿನದಿಂದ ಯಾವುದೇ ಅಪರಾಧ ಆಗಲಿ ಎಲ್ಲವನ್ನು ಸಹ ಹೊಸ ಕಾನೂನು ಪ್ರಕಾರನೇ ಮಾಡಬೇಕು. ಹಿಂದೂ ಸಹ ಇದ್ದಂಥ ಕೆಲವು ಅಪರಾಧಗಳು ಹಿಂದೆನೂ ಇತ್ತು, ಅದನ್ನು ಈ ಬೇರೆ ಕಾಲಮ್ನ ಹಾಕಿ ಅದನ್ನು ರಿಜಿಸ್ಟರ್ ಮಾಡಬೇಕಾಗುತ್ತೆ.
ಸರಿ sir, thank you very much. ಸಾಕಷ್ಟು ಮಾಹಿತಿಯನ್ನು ಕೊಟ್ಟರಿ ತಮಗೆ, ಧನ್ಯವಾದಗಳು ತಮಗೆ.
ಹಾಗೆ
ನೋಡಿದ್ರಲ್ಲ ವೀಕ್ಷಕರೇ, ಬದಲಾವಣೆ ಅನ್ನುವಂಥದ್ದು ಜಗದ ನಿಯಮ. ಅದು ಬದಲಾವಣೆ ನ್ಯಾಯಾಂಗದಲ್ಲಿ ಆಗಿರ್ಬೋದು, ರಾಜಕೀಯ ರಂಗದಲ್ಲಿ ಆಗಿರ್ಬೋದು, ಎಲ್ಲ ಕೂಡ ಬದಲಾವಣೆ ಆಗ್ತಾ ಇರುತ್ತೆ. ಹಾಗಾಗಿ ಹಳೆಯ ಕಾಲ 150 ವರ್ಷಕ್ಕೂ ಹಿಂದಿನ ಒಂದು ಕಾನೂನನ್ನು ಇವತ್ತು ಬದಲಾವಣೆ ಮಾಡಿ ಅದು ದಂಡ ಸಂಹಿತೆ ಅನ್ನುವಂಥದ್ದನ್ನು ತೆಗೆದು ಮತ್ತು ಅದಕ್ಕೆ ನ್ಯಾಯ ಸಂಹಿತೆ ಅನ್ನುವಂಥ ಹೊಸ ಒಂದು ಪರಿಭಾಷೆಯಲ್ಲಿ ಅದನ್ನು ಅರ್ಥೈಸುವ ಮೂಲಕ ಒಂದು ಕ್ರಾಂತಿಕಾರಕ ಬದಲಾವಣೆಯನ್ನು ಮಾಡಿದೆ ಕೇಂದ್ರ ಸರ್ಕಾರ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ.
ಅಭಿಷೇಕ್, ಆ ವರುಣ್ ಕರಿಯ
ಇವತ್ತು ಜುಲೈ 1ರಿಂದ ಈ ಒಂದು ಮೂರು ಬದಲಾವಣೆ ಆಗಿರುವಂಥ ಇಂಡಿಯನ್ ಪಿನಲ್ ಕೋಡು ಮತ್ತು CRPC ಮತ್ತು ಭಾರತೀಯ ಸಾಕ್ಷ್ಯ ಅಧಿನಿಯಮ ಈಗ ಬದಲಾವಣೆಯಾಗಿದೆ.
ಯಾ ಬೇರೆ ಅದೇ ಹಾಂ
ಕೆಲವೊಂದು ಕಾನೂನುಗಳನ್ನು ಕೈ ಬಿಡಲಾಗಿದೆ, ಮತ್ತೆ ಕೆಲವೊಂದು ಕಾನೂನುಗಳನ್ನು ಅದರಲ್ಲಿ ಸೇರಿಸಲಾಗಿದೆ.
ಆನ್ಲೈನ್ನಲ್ಲಿ ಕೂಡ ನಾವು ದೂರನ್ನು ದಾಖಲು ಮಾಡಲಾಗಿದೆ, ಮಾಡೋಕ್ಕೆ ಅವಕಾಶವನ್ನು ಮಾಡಿಕೊಡಲಾಗಿದೆ. ಸೊ ಇದೆಲ್ಲವೂ ಕೂಡ ಮುಂದಿನ ಒಂದು ಬೆಳವಣಿಗೆಯನ್ನು ಸೂಚಿಸುತ್ತೆ. ನ್ಯಾಯಾಂಗದಲ್ಲಿ ಎಷ್ಟೊಂದು ಬದಲಾವಣೆಯಾಗಿದೆ ಮತ್ತು ತ್ವರಿತ ನ್ಯಾಯವನ್ನು ಕೊಡುವ ಉದ್ದೇಶ ಇದರ ಹಿಂದೆ ಅಡಗಿದೆ ಅಂತ ಈ ಅಶೋಕ್ ಹಾರ್ನಳ್ಳಿ ಅವರು ನಮಗೆ ಹೇಳಿದರು. ಸೊ ಮುಂದಿನ ದಿನಗಳಲ್ಲಿ ಲಾಯರ್ ಆದಂಥವರು ದಿನವೂ ಕೂಡ ಓದಲೇಬೇಕು. ಸೊ ಈ ಬದಲಾವಣೆಗಳು, ಏನೇನು ಕಾನೂನುಗಳು ಬದಲಾಗಿದ್ದಾವೆ ಮತ್ತು ಯಾವೆಲ್ಲ ಕಾನೂನುಗಳನ್ನು ಕೈ ಬಿಡಲಾಗಿದೆ, ಇವೆಲ್ಲವುಗಳನ್ನು ಓದ್ಕೊಳ್ಳೋಣ ಅಂತ ಹೇಳ್ತಾ ಈ ಕಾರ್ಯಕ್ರಮವನ್ನು ಮುಗಿಸ್ತೇನೆ. ಮತ್ತು ನಾಳಿನ ಸಂಚಿಕೆಯಲ್ಲಿ ಮತ್ತೊಂದು ವಿಷಯವನ್ನು ಇಟ್ಕೊಂಡು ನಿಮ್ಮ ಮುಂದೆ ಹಾಜರಾಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ Samyukta Karnataka ಡಿಜಿಟಲ್ ಮೀಡಿಯಾ.